ಗುರು ಶಿಷ್ಯರ ಸಂಬಂಧ, ಜನ್ಮ ಜನುಮದ ಅನುಬಂಧ. ಗುರು ಶಿಷ್ಯರ ಸಂಬಂಧ, ಜನ್ಮ ಜನುಮದ ಅನುಬಂಧ. ಬಂದು ನೋಡರಿ ನೀವಿಂದ, ಬಂದು ನೋಡರಿ ನೀವಿಂದ, ಆಗುವುದು ಆನಂದ. ಬಂದು ನೋಡರಿ ನೀವಿಂದ, ಆಗುವುದು ಆನಂದ.
ಗುರು ಶಿಷ್ಯರ ಸಂಬಂಧ, ಜನ್ಮ ಜನುಮದ ಅನುಬಂಧ.
ಶಂಕರಲಿಂಗರ ದಯದಿಂದ ಸಿದ್ಧಲಿಂಗ ಗುರುವಾದ. ಶಂಕರಲಿಂಗರ ದಯದಿಂದ ಸಿದ್ಧಲಿಂಗ ಗುರುವಾದ. ಕಮರಿಕೊಳ್ಳದಿ ತಪಗೈದ, ಕಮರಿಕೊಳ್ಳದಿ ತಪಗೈದ, ಎಲ್ಲ ಲಿಂಗನ ಕರುಣಿಸಿದ.
ವಿನಾಯಕ ನೀ ಫಲದಾಯಕ, ನೀನೆ ವಿನಾಯಕ, ನೀ ಫಲದಾಯಕ, ನೀನೆ ವಿನಾಯಕ, ಫಲದಾಯಕ, ನೀನೇ ವಿನಾಯಕ, ಫಲದಾಯಕ, ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ, ಭಜನೆ ಸಿದ್ಧಿಪುದೆ ಮಗೆ ವಿನಾಯಕ ಫಲದಾಯಕ.
ಇಲ್ಲಿ ಪೋಸ್ಟ್ ಇದ್ರು ಹೆಚ್ಚುವರಿ ಮಾಡಂಗಿರ್ಲಿಲ್ಲ. ಏನೋ ಯಾರನ್ನೋ ರಕ್ಷಿಸ್ಲಿಕ್ಕೋಸ್ಕರ ಹೆಚ್ಚುವರಿ ಮಾಡಿ ಇಲ್ಲಿ ಬಂದರು. ಪಾಪ ತುಂಬ ಕಷ್ಟಪಟ್ಟರು ಒಂದು ವರ್ಷ ಇಲ್ಲಿ ಹೊಂದ್ಕೊಳ್ಳಿಕ್ಕೆ. ಅವಾಗ ಪಾಪ ಆದ್ರೂ ಕೂಡ ಹೊಂದ್ಕೊಂಡು ನಮ್ಮ ಜೊತೆ ಎಲ್ಲ ಎಷ್ಟು ಮಟ್ಟಿಗೆ ಇದ್ರು ಅಂತ ಹೇಳಿದ್ರೆ, ಈಗ ಪಾಪ ಅವರು ಹೆಂಗೆ ಅಂದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅನ್ನಂಗೆ HM ಆಗಿ ಕಾರ್ಯನಿರ್ವಹಿಸಿದ್ರು ಕೂಡ ಯಾವುದಕ್ಕೂ ರಿಯಾಕ್ಟ್ ಮಾಡ್ತಿರ್ಲಿಲ್ಲ. ನಮ್ಮ ಶಶಿ ಸರ್ ಇದ್ದಾರೆ, ಶಶಿ ಸರ್ ಇದ್ದಾರೆ. ಹೌದು, ಎಷ್ಟು ನಂಬಿಕೆ ಇತ್ತು ಅಂದ್ರೆ ಆ ಕ್ಯಾಶ್ ಲೆಡ್ಜರ್ ಕೂಡ ಪಾಸ್ಬುಕ್ ಕೂಡ ನನ್ನ ಕೈಲಿ ಕೊಟ್ಟು ಹೋಗ್ಬಿಡ್ತಿದ್ರು. ನಾನೇ ಬರ್ದಿದ್ದು, ಮೇಡಮ್ ಸೈನ್ ಹಾಕಿದ್ರೆ ಸೈನ್ ಹಾಕ್ತಿದ್ರು. ನಾವು ಕೂಡ ಅಷ್ಟೇನೆ, ನನ್ನ ಕೈಲಿ ದುಡ್ಡಿದೆ, ನನ್ನ ಹತ್ರ ಪಾಸ್ಬುಕ್ ಇದೆ, SDMC ಅಧ್ಯಕ್ಷರು ನಾನು ಹೇಳ್ದಂಗೆ ಕೇಳ್ತಾರೆ ಅಂತ ಎಲ್ಲೂ ಕೂಡ ಅವ್ರಿಗೆ 1 ರೂಪಾಯಿ ವ್ಯವಹಾರನು ಯಾರು ಇನ್ಸ್ಪೆಕ್ಷನ್ ಅಲ್ಲಿ ಆಗ್ಬೋದು, ಯಾವ್ದ್ರಲ್ಲಿ ಆಗ್ಬಾರ್ದು, ಒಂದು ಬ್ಲಾಕ್ ಮಾರ್ಕ್ ಮಾಡಿಲ್ಲ. ಆ ಥರ ನಿರ್ವಹಿಸ್ಕೊಟ್ಟಿದೆ ಮೇಡಮ್ ನಿಮಗೆ. ಇದು ಆಲ್ಮೋಸ್ಟ್ ಇನ್ಸ್ಪೆಕ್ಷನ್ ಕೂಡ ಸಕ್ಸಸ್ಫುಲ್ ಆಗಿದೆ. ಆಮೇಲೆ ಅವ್ರೊಂದು ಗುಣ ಏನಪ್ಪಾ ಅಂತ ಹೇಳಿದ್ರೆ ಯಾವ್ದು ಸೀರಿಯಸ್ ಆಗಿ ತಗೋತಿರ್ಲಿಲ್ಲ. ಯಾಕೆಂದ್ರೆ ಇವತ್ತು ನಾನು ಬಹಳಷ್ಟು ಮಂದಿ ನಾನು ನೋಡ್ತೀನಿ. ಮೊದಲೆಲ್ಲ ನಾನು ಇಲಾಖೆಗೆ ಬಂದಾಗ ಹೇಗಿತ್ತು ಸರ್ ಅಂತ ಅಂದ್ರೆ, ನನಗೆ 20 ವರ್ಷ ಸರ್ ಸರ್ವೀಸು, ಲೇಟ್ ಅಪಾಯಿಂಟು, ಈಗ 20 ವರ್ಷ ಅಂತಿದ್ರು. ಇವಾಗ ಇಲಾಖೆ ಹೆಂಗಾಗಿದೆ ಅಂದ್ರೆ ನನ್ನ ಸರ್ವಿಸ್ ಯಾವಾಗ ಮುಗಿಯುತ್ತೆ ಸರ್ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಅಪ್ಪ ಇನ್ 2 ವರ್ಷ ನೀನೇ ಪುಣ್ಯವಂತ, ಇನ್ನ 1 ವರ್ಷ ನೀನೇ ಪುಣ್ಯವಂತ ಅನ್ನೋ ಲೆಕ್ಕಕ್ಕೆ ಬಂದಿದೆ ಮೇಡಮ್. ಆ ಥರ ಆ ರೀತಿ ಯೋಚಿಸಿದಾಗ ನೀವು ಆಲೋಚನೆ, ನಿಮ್ಮ ಲೈಫ್ ನಿಮ್ಗೆ 36 ವರ್ಷ ಸರ್ವಿಸ್ ಸಿಕ್ಕಿದೆ, ನೀವೇ ಪುಣ್ಯವಂತರು. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಇಲಾಖೆನಲ್ಲಿ ಇವತ್ತು ನೋಡಿದೀವಿ ಸರ್, ಸುಮ್ಮನೆ ಮಕ್ಳ ಕೈಲಿ ಕಸ ಎತ್ಸಿದ್ರು ಕೂಡ ಸಸ್ಪೆಂಡ್ ಆಗ್ತಿರೋ ಟೀಚರ್ಗಳನ್ನ ನೋಡ್ತಿದೀವಿ. ನಾವುಗಳೆಲ್ಲ ಒಂದು ಬ್ಲಾಕ್ ಮಾರ್ಕ್ ಇಲ್ದಂಗೆ ಇಲಾಖೆಯಿಂದ ತೊರೆದು ಹೋಗ್ತೀವಿ ಅನ್ನೋದೇ ನನಗೆ ನನ್ನ ಅನುಭವಕ್ಕೆ ಕಷ್ಟ ಅನ್ಸುತ್ತೆ. ಯಾಕೆ ಯಾವ ಒಂದು ಇದು ನಮ್ಮ ತಲೆ ಮೇಲೆ ಬಂದ್ಬಿಡುತ್ತೋ ಗೊತ್ತಿಲ್ಲ. ತಣ್ಣೀರನ್ನ ಆರಿಸ್ಕೊಂಡು ಕುಡಿಯುವಂತ ಕಾಲ ಬಂದಿದೆ. ನೀವು ಒಳ್ಳೆ ಕಾಲದಲ್ಲಿ ನಿವೃತ್ತಿಯನ್ನ ಹೊಂದ್ತಿದ್ದೀರಾ ಮೇಡಮ್. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ, ಬೀಚಿ ಅವರು ಒಂದೆಲ್ಲ ಒಂದ್ ಕಡೆ ಹೇಳ್ತಾರೆ, after 40 every 10 years is grace ಅಂತ. 40 ಈಗ ನಾವು ಹೇಳ್ತೀವಿ, 40 ಆಯ್ತಾ BP sugar check ಮಾಡಿಸ್ಕೊಳ್ಳೋ, ಹಾರ್ಟ್ ಚೆಕ್ ಮಾಡಿಸ್ಕೊಳ್ಳೋ ಅಂತ ಹೇಳ್ತಿರ್ತೀವಿ. ಅದ್ರ ಅರ್ಥ ಅಷ್ಟು. ಆಫ್ಟರ್ 40 ಆಯ್ತು ಅಂದ್ರೆ ನಿನ್ಗೆ 10 ವರ್ಷ ಗ್ರೇಸ್, 50 ವರ್ಷ ಬದುಕ್ಬೋದು ನಾವು ಹೇಳ್ತೀವಿ. ಒಂದ್ ವೇಳೆ ಅವನೇನ್ ತಿನ್ಬೇಕಾದ್ ತಿನ್ಕೊಂಡು ಹೇಗ್ ನಡಿಬೇಕಾಗ್ ನಡ್ಕೊಂಡಿದ್ದ ಅಂದ್ರೆ 50 ವರ್ಷ ಬದುಕ್ತಾನೆ, ಆ ಗ್ರೇಸ್ ಪೀರಿಯಡ್ ಅವನಿಗೆ ಸಿಕ್ಬಿಡುತ್ತೆ. 50 ವರ್ಷ ಆಯ್ತಾ, every 5 years is grace, ಹೋಗು ನಿನ್ಗೆ ಇನ್ನ 5 ವರ್ಷ ತಗೋನು, ಇನ್ನ 5 ವರ್ಷದಲ್ಲಿ ಹುಷಾರಾಗಿರ್ಬೋದು. ಆಯ್ತು ಮೇಡಮ್, ಅದನ್ನು ದಾಟಿದ್ದಾರೆ. ಈಗ 60 ಕ್ರಾಸ್ ಆಗಿದೆ. After 60 every day is grace ಅಂತ ಹೇಳ್ತಾರೆ ಮೇಡಮ್. ಪ್ರತಿದಿನ you are in a grace period, ಅದನ್ನ ಚೆನ್ನಾಗಿ ಬಳಸ್ಕೊಳ್ಳಿ. Because ನಿಮ್ಗೂ ಕೂಡ ಆಲ್ರೆಡಿ ಈಗ ಒಂದು ಸ್ಟಂಟ್ ಆಗ್ಬಿಟ್ಟಿದೆ, ಆಗಿದೆ. ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ನನ್ನ ಪ್ರಕಾರ ಆಫ್ಟರ್ 60 ನಾನಾಗಿದ್ರೆ every 10 years is grace ಅಂದ್ಬಿಟ್ಟಿದ್ದೆ. ಅವ್ರು ಒಂದು ಎವ್ರಿ ಡೇ is grace ಅಲ್ಲ, ಎವ್ರಿ 10 years is grace ಅಂತ ದೇವರು ನಿಮ್ಮನ್ನ ಇನ್ನೂ ಚೆನ್ನಾಗಿ ನೋಡ್ಕೊಳ್ಳಿ.
ಒಳ್ಳೆತನ ಇದೆ, ಒಳ್ಳೆ ಮಾತಾಡ್ತೀರ. ಅವ್ರು ನಾನು ನೋಡಿದ್ದೀನಿ, ಅವ್ರು ಮಾತಾಡಿದ್ರೆ ಎಲ್ಲೂ ಕೂಡ ಒಂದ್ ಮಗು ಕೂಡ ಕೋಪ ಬಂದಾಗ್ಲೂ ಕೂಡ ನಾವ ಏ ಹೋಗ ಹೋಗ ಆ ಕಡೆ ಅಂದ್ಬಿಡ್ತೀವಿ. ಆ ಥರ ಕೆಟ್ಟದಾಗಿ ಬೈದಿರೋದೇ ನೋಡಿಲ್ಲ. ನುಡಿದರೆ ಹಳೆಯವ್ರೆ ಹೇಳಿ ಸರ್, ನುಡಿದರೆ ಹೇಗಿರ್ಬೇಕು? ಮುತ್ತಿನ ಹಾರದಂತಿರಬೇಕು ಅಂತ. ಅವ್ರ ಭಾಷೆನೇ ಅಷ್ಟು ಸೌಮ್ಯವಾಗಿರುತ್ತೆ. ನಿಜವಾಗ್ಲೂ ನಾವ್ ಹೇಳ್ತೀವಿ sir, every person have their own talent. ಈಗ ನಾವು ನೋಡಿದ ತಕ್ಷಣ ಅವನ ಬಿಡು, ಅವ್ನಿಗೇನು ಗೊತ್ತಿಲ್ಲ ಅನ್ನಂಗಿಲ್ಲ. ಅವರಲ್ಲಿ ವಿಶೇಷವಾದ ಒಂದು ಟ್ಯಾಲೆಂಟ್ ಇರುತ್ತೆ, ಅವ್ರ ಹತ್ರ ಕಲಿಬೇಕಾದಂಥದ್ದು ಬೇಕಾದಷ್ಟು ಇರುತ್ತೆ. ಈಗ ನಾನು ಅದೇ ಹೇಳ್ತಿದ್ವಿ ಸರ್, ಯಾಕೆ ನಾನು ಈ ಮಾತನ್ನ ಇಲ್ಲಿ ನಾನು ಯಾಕೆ ಇಲ್ಲಿ ಹೇಳ್ತೀನಿ ಅಂತಂದ್ರೆ, ಈಗ ಎಜುಕೇಟ್ ಮತ್ತೆ educated, every educated are not an educate. ನಾವು ವಿದ್ಯಾಭ್ಯಾಸ ಪಡ್ಕೊಂಡಿದೀವಿ ಅಷ್ಟೇ, still we are not educated. ನಾವಿನ್ನೂ ಎಜುಕೇಟ್ ಆಗಿಲ್ಲ. ಮತ್ತೆ ಎಜುಕೇಟ್ ಅಂದ್ರೆ ಏನು? ನಾನು ಕಲ್ತಿರೋ ವಿದ್ಯೆನ ಸಮರ್ಪಕವಾಗಿ ಬಳಸಿದಾಗ ಮಾತ್ರ ನಾನು ಎಜುಕೇಟ್ ಆಗ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಸರ್, ನಾವೆಲ್ಲ BSc ಮಾಡಿದೀವಿ, MSc ಮಾಡಿದೀವಿ, ದಾರಿಲಿ ನಡ್ಕೊಂಡು ಹೋಗ್ತಿರ್ತೀವಿ, ನೀರು ಕುಡಿದ್ಬಿಟ್ಟು ಬಾಟಲ್ ಅಲ್ಲೇ ಎಸ್ತೋಗ್ಬಿಡ್ತೀವಿ ಸರ್. ಅದೇ ಒಬ್ಬ ಜೀವನೋಪಾಯಕ್ಕೋಸ್ಕರ ಒಂದು ಚೀಲ ಹಿಡ್ಕೊಂಡು ಆ ಬಾಟಲ್ ಹಾಯ್ಕೊಂಡ್ ಬರ್ತಾ ಇರ್ತಾನೆ. Who is educate? ಯಾರು ಎಜುಕೇಟ್ ಇಲ್ಲಿ? ಯಾರು ಎಜುಕೇಟ್? ಹೌದಲ್ವಾ? ಅದಕ್ಕೆ ನಾವು ನೋಡಿ, ನಾನು ಏನಕ್ಕೆ ಈ ಮಾತನ್ನ ಇಲ್ಲಿ ಹೇಳ್ತಿದ್ದೀನಿ ಅಂದ್ರೆ, ಮೇಡಮ್ಮು ಅವರು ಮುಖ್ಯ ಶಿಕ್ಷಕರಾಗಿಯೂ ಕೂಡ 36 ವರ್ಷ ಸರ್ವಿಸ್ ಮಾಡಿದ್ರು ಕೂಡ ನಾನು ಸೀನಿಯರು, ನಾನು ಹೇಳ್ದಾಗ ಕೇಳಬೇಕು, ನಾನು ಬಂದ ತಕ್ಷಣ ಎಲ್ಲರೂ ಸೆಲ್ಯೂಟ್ ಹೊಡಿಬೇಕು, ಏನೋ ಒಂದು ನಿರೀಕ್ಷೆಗಳಿರುತ್ತೆ ಕೆಲವರಲ್ಲಿ. ಆ ಥರ ಯಾವುದೂ ಅವರಲ್ಲಿ ನಾವು ನೋಡಿಲ್ಲ. ನಮ್ಮನ್ನೆಲ್ಲ ತುಂಬ ಸಹೋದರ ಭಾವದಿಂದ ನಮ್ಮನ್ನು ಕಂಡಿದ್ದೀರಾ ಮೇಡಮ್. ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ. ಇನ್ನೂ 10-15 ವರ್ಷ 20 ವರ್ಷ ನಿಮ್ಮ ಆರೋಗ್ಯ ಚೆನ್ನಾಗಿರಲಿ, ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ಅಂತ ನಮ್ಮೆಲ್ಲ ಶಿಕ್ಷಕರ ಪರವಾಗಿ ಕೇಳ್ಕೊಳ್ತಾ ಧನ್ಯವಾದಗಳನ್ನ ಹೇಳ್ತೀನಿ.
ಇಂದಿನ ವೇದಿಕೆಗೆ ಭಾಜನರಾದಂಥ ನನ್ನ ಹಿರಿಯ ಶಿಕ್ಷಕರಾದ ಶಶಿರೇಖಾ ಮೇಡಮ್ ಅವರ ಒಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವರೇ, ಈ ದಿನ ಸೇರಿರ್ತಕ್ಕಂಥ ವಿಷಯ ತಮಗೆಲ್ಲ ಗೊತ್ತೇ ಇದೆ. ಏನು ನಮ್ಮ ಇವಾಗ ಅವರು ಹೇಳಿದ್ರು 35 ವರ್ಷ 8 ತಿಂಗಳು 12 ದಿನ ಅಂದರೆ 35 ವರ್ಷ ಅಂದರೆ ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಸುದೀರ್ಘ ತನ್ನ ವೃತ್ತಿ ಜೀವನದಲ್ಲಿ ಅವರು ಏಳು ಬೀಳುಗಳನ್ನು ಕಂಡುಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ನಾವು ಅವರನ್ನು ಎಲ್ಲವೂ ಅನುಸರಿಸೋದಕ್ಕೆ ಆಗದೇ ಇರ್ಬೋದು. ನಾವು ಕೆಲವೊಂದು 60% 50%ನ ನಾವು ನಮ್ಮ ಜೀವನದಲ್ಲೂ ಸಹ ನಾವು ಅವರ ಅನುಭವಗಳನ್ನು ನಾವು ಸಹ ಅಳವಡಿಸ್ಕೋಬೇಕು. ಈಗಾಗಲೇ ಎಲ್ಲ ನಮ್ಮ ಮಿತ್ರರೆಲ್ಲ ಅವ್ರ ಬಗ್ಗೆ ಹೇಳಿದ್ದೀರಿ. ಮತ್ತು ಜೊತೆಗೆ ನಾನು ಬೆಳಗ್ಗೆ ಆಗಲೇ ನನ್ನ ಕ್ಲಸ್ಟರ್ ವತಿಯಿಂದ, ನನ್ನ ಇಲಾಖಾ ವತಿಯಿಂದ ನಾನು ಸಹ ಶಿಕ್ಷಕರಿಗೆ ನಾನು ವಂದನೆಗಳನ್ನು ಅರ್ಪಿ ಗೌರವ ಇದಾಗಿ ನಡೆಸ್ಕೊಟ್ಟಿದ್ದೀನಿ.
ಸರ್.
ಅದೇ ರೀತಿ ಇನ್ನು ನಾನು ಹೇಳ್ತಕ್ಕಂಥ ವಿಷಯಗಳು ಯಾವುದೂ ಇದಿಲ್ಲ, ಎಲ್ಲ ಇರ್ಬೋದು, ವಸಂತ್ ಸರ್ ಆಗಿರ್ಬೋದು, ಶಶಿ ಸರ್ ಆಗಿರ್ಬೋದು, ಈಗಾಗಲೇ ಎಲ್ಲರೂ ನಮ್ಮ ಮಿತ್ರರೆಲ್ಲರಿಗೂ ಗೊತ್ತೇ ಇದೆ, ಎಲ್ಲ ವಿಷಯಗಳು ಗೊತ್ತಿದೆ, ಅನುಭವಗಳನ್ನೆಲ್ಲ ಹಂಚ್ಕೊಂಡಿದ್ದಾರೆ.
ಬನ್ನಿ ಸರ್.
ಅಂಥವ್ರ ಬಗ್ಗೆ ಇನ್ನೂ ಇನ್ನು ಹೇಳೋದಕ್ಕೆ ಸಮಯ ಇಲ್ಲ, ಸಮಯ ಹೋಗ್ತಾ ಇದೆ. ಹಾಗಾಗಿ ಇಷ್ಟು ಹೇಳಕ್ಕೆ ನನಗೆ ಈ ಸಮಯವನ್ನು ಕೊಟ್ಟಿದ್ದಂಥ ನನ್ನೆಲ್ಲ ಮಿತ್ರರಿಗೆ, ನನ್ನ ಹಿರಿಯರಿಗೆ ಮತ್ತೊಮ್ಮೆ ವಂದನೆಗಳು.
ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್. ಅದೇ ರೀತಿ ನಮ್ಮ ಶಾಲೆಯ ಸಹ ಶಿಕ್ಷಕರಾದಂಥ ಶ್ರೀಯುತ ಕಾಳಿ ಸರ್ ಅವರು ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಬೇಕು ಅಂತ ಕೇಳ್ಕೊಳ್ತೀನಿ.
ಆಚಾರ ಕರಸ್ನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ ಎಂದು ಹೇಳಿದ ಎಲ್ಲ ದಾರ್ಶನಿಕರನ್ನ ನೆನೆಯುತ್ತ 2024-25ನೇ ಸಾಲು ಬಹಳಷ್ಟು ವಿಶೇಷವಾದಂತಹ ಒಂದು ಗಳಿಗೆ. ಯಾಕಂತಂದ್ರೆ ಬದುಕಿನೊಂದಿಗೆ ಹೋರಾಟ ಮಾಡುವುದು ಜೀವನ ಅಂತ ಹೇಳಿ ಬಹಳಷ್ಟು ಮಹಾತ್ಮರು ಹೇಳಿದ್ದಾರೆ. ಉಳಿವಿಗಾಗಿ ಹೋರಾಟ, ನಾನ್ ಮುಂದೆ ಬರ್ಬೇಕಾಗಿತ್ತಂದ್ರೆ ಬೇರೆಯವ್ರನ್ನ ಹಿಂದಾಕ್ಬೇಕು ಅಂತ ಅಂತಕ್ಕಂಥದ್ದು. ನೋಡ್ರಿ, ಇವತ್ತೆಲ್ಲ ಸ್ಪರ್ಧಾತ್ಮಕ ಜಗತ್ತು ನಡೀತಾ ಇದೆ, ಬಹಳಷ್ಟು ಸ್ಪೀಡಾಗಿ ಹೋಗ್ತಾ ಇದೀವಿ ಮುಂದೆ. ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೀವೋ ಸೈಂಟಿಫಿಕ್ ಯುಗದಲ್ಲಿ, ಅಷ್ಟೇನೆ ಮಾನವೀಯತೆ ಯುಗದಲ್ಲಿ ಬಹಳಷ್ಟು ಹಿಂದ್ಗಡೆ ಉಳಿದಿದೀವಿ ನಾವೆಲ್ಲ. ಅಂತಹ ಯುಗದೊಳಗಡೆ ನಾವು ಇವತ್ತು ನೌಕರಿ ಮಾಡೋದಷ್ಟೊಂದು ಈಸಿಯಾಗಿ ಉಳಿದಿಲ್ಲ. ಪ್ರತಿ ಕ್ಷಣ ಕ್ಷಣ ಕೂಡ, ಪ್ರತಿ ಗಳಿಗೆಯಲ್ಲೂ ಕೂಡ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಇವತ್ತಿನ ದಿನ ಹೆಂಗ್ ಪಾರಾಗ್ತದಪ್ಪ ಅಂತಕ್ಕಂತ ಒಂದು ಯೋಚನೆ ಸಾಯಂಕಾಲ ಮಾಡ್ಬೇಕಾಗಿದೆ. ಒಂದ್ ಹುಡುಗನ ಹೊಡಿಬಾರ್ದು, ಬೈಬಾರ್ದು, ಬಹಳಷ್ಟು ಜನ ಹೇಳಿದ್ರೆ ಆಗ್ಲೇ ಹೇಳೋದೇನು ಉಳಿದಿಲ್ಲ. ಅಂತದ್ರೊಳಗಡೆ ಮೇಡಮ್ ಅವರು 35 ವರ್ಷಗಳ ಕಾಲ ಸರ್ವಿಸ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ವಿಶೇಷ ಏನಂತಂದ್ರೆ, ನನಗೆ ವಯಸ್ಸು 34, ಅವ್ರ ಸರ್ವಿಸ್ 35. ಆಯ್ತು, ಯಾಕಂತಂದ್ರೆ ನನಗೆ 34 ವಯಸ್ಸಾಗಿದೆ, ಅವರು 35 ವರ್ಷಗಳ ಸರ್ವಿಸ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ನಿಜಕ್ಕೂ ಕೂಡ ಗ್ರೇಟ್ ಮೇಡಮ್. ಯಾಕಂತಂದ್ರೆ ನಾವು ದೊಡ್ಡ ಶಾಲೆಗಳಲ್ಲಿ ನೋಡ್ತಾ ಇದೀವಲ್ಲ, ದಿನ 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 ನಾವು ಯಾವುದನ್ನ ಹೆಂಗ್ ಫೇಸ್ ಮಾಡ್ತಾ ಇದೀವಿ ಅಂತಕ್ಕಂಥದ್ದು ಬಹಳಷ್ಟು ಕಷ್ಟಕರವಾಗಿದೆ ಜೀವನ.
ಸರ್, ಕುತ್ಕೊಳ್ಳಿ ಸರ್. ಆ ಕಡೆಗೆ ಹೋಗು.
ಆಲ್ರೆಡಿ ಸೈಡಲ್ಲಿ ಆಮೇಲೆ ತಗೊಂಡು
ಇಲಾಖೆ ದಿನ 134 ಆದೇಶಗಳನ್ನ ಕೇಳ್ತದೆ, ದಿನ ಇದನ್ನ ಮಾಡಿ ಅದನ್ನ ಮಾಡಿ ಅಂತಂತದೆ. ಇವತ್ತು ಅವರು ರಿಟೈರ್ಮೆಂಟ್ ಆಗ್ತಕ್ಕಂತಹ ದಿನಗಳು ತುಂಬಾ ಯೋಗ್ಯವಾದಂತಹ ದಿನಗಳು. ಮುಂದೆ ಬರ್ತಕ್ಕಂತಹ ನಮ್ಮ ಇಲಾಖೆ ಆಗ್ಲಿ, ಯಾವ್ದಾದ್ರು ಇಲಾಖೆ ಇರ್ಲಿ, ಎಂತಹ ಜೀವನ ಬರ್ತಂದ್ರೆ ಬಹಳಷ್ಟು ಕಷ್ಟಕರವಾಗಿರ್ತದೆ. ಮುಂದಿನ ವರ್ಷನೇ ಫೇಸ್ ರಿಕಗ್ನೈಸೇಷನ್ ಅಟೆಂಡೆನ್ಸ್ ಬರ್ತಾ ಇದೆ. ಅಂತ ಸಮಯದೊಳಗಡೆ ನಾವು ಒಂದು 5 ನಿಮಿಷ ಕೂಡ ಹೆಚ್ಚು ಕಡಿಮೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ವಿಚಾರಗಳು ಕೂಡ ಏನಪ್ಪಾ ಅಂದ್ರೆ ಹಿಂದೆ ಮುಂದೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ತಗೊಳ್ಳಿ ಸರ್, ಗ್ಯಾಪ್ ಪರವಾಗಿಲ್ಲ ಮೇಡಮ್ ಸರ್ ಕೂತ್ಕೊಳ್ಳಿ.
ಈಗ ತಾನೇ ಆಗಮಿಸಿದಂತಹ 3 ಕ್ಲಸ್ಟರ್ನ CRPಗಳಾದಂತಹ ಜೆ.ಕೆ. ರಮೇಶ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್ ಈ ಒಂದು ಸಭೆಗೆ. ಅಂತದ್ರೊಳಗಡೆ ಇವರು 35 ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ. ಆಮೇಲೆ 3 ಶಾಲೆಗಳನ್ನ ನೋಡಿದ್ದಾರೆ. ಅದರೊಳಗಡೆ ಅಮೃತರೊಳಗಡೆ ಕೆಲಸ ಮಾಡೋದಷ್ಟೊಂದು ಈಸಿ ಆಗಿಲ್ಲ. ಯಾಕಂತಂದ್ರೆ ನಾವು ನೋಡ್ತಾ ಇದೀವಲ್ಲ 8 ವರ್ಷಗಳಿಂದ, ಮೇಡಮ್ ಅವರು 10 ವರ್ಷಗಳಿಂದ ಇಲ್ಲಿದ್ದಾರೆ. ನಾನು ಅವರು 2 ವರ್ಷ ಲೇಟ್ ಮಾಡಿ ಬಂದೆ, ನಾನು 8 ವರ್ಷ ಆಯ್ತು ನಾನು ಈ ಶಾಲೆಗೆ ಬಂದು. ಅಂತದ್ರಲ್ಲಿ ಯಾಕಂತಂದ್ರೆ ಕೆಲವೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಹೆಂಗಿದೆ ಅಂತಂತಂದ್ರೆ, ಕೆಲವರು ಇದಾರೆ ಅಂತ ಜನರಿಗೆ ಗೊತ್ತಿರ್ತದೆ ಸ್ಕೂಲ್ ಒಳಗಡೆ, ಇನ್ನೂ ಕೆಲವರು ಇದಾರೋ ಇಲ್ಲೋ ಅನ್ನಂಗಿರ್ತಾರೆ, ಇನ್ನೂ ಕೆಲವರು ಇದ್ದು ಇಲ್ದಾಗಿರ್ತಾರೆ.
ಇಂಥದ್ರೊಳಗಡೆ ಹೆಂಗಿದಾರೆ ಅಂತಂದ್ರೆ ಸಹಜವೂ ಅಲ್ಲ ಅಸಹಜವೂ ಅಲ್ಲ, ಸತ್ಯವೂ ಅಲ್ಲ ಅಸತ್ಯವೂ ಅಲ್ಲ, ಬಯಲಲ್ಲಿ ಬಯಲಾಗಿ ಬಯಲಲ್ಲಿ ಹುಟ್ಟಿ ಬಯಲಾಗಿ ಹೋಗುವಂತಹ ನೋಡು ಗುಹೇಶ್ವರಲಿಂಗ ಅಂತಕ್ಕಂತಹ ಮಾತು ನಿಜಕ್ಕೂ ಕೂಡ ಸತ್ಯವಾದಂಥದ್ದು. ಏನಂತಂತಂದ್ರೆ ಇದ್ರ ಅರ್ಥ, ನಾವು ಇದೀವಿ ಅಂತ ಹೇಳಿ ಪ್ರೂವ್ ಮಾಡಕ್ಕಾದ್ರೆ ನಾವೇನಪ್ಪಾ ಅಂತಾರೆ ಬೇರೆಯವ್ರ ಕಡೆ ಹೇಳಿಸ್ಬೇಕಾಗಿಲ್ಲ, ಅವ್ರು ಇದಾರೆ ಅಂತ ಕೇಳ್ಬೇಕಾಗಿಲ್ಲ, ನಾವ್ ಇದೀವಿ ಅಂತ ಹೇಳಿ ನಾವು ಪ್ರೂವ್ ಮಾಡ್ಬೇಕಾಗಿದೆ ಅಂತ ಕೆಲಸವನ್ನು ಮಾಡಿದ್ದಾರೆ. ಯಾಕಂತ ನಾ ಯಾಕೆ ಹೆಮ್ಮೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ತೃತೀಯ ಭಾಷಾ ಶಿಕ್ಷಕರು, ನಾನು ಕೂಡ ತೃತೀಯ ಭಾಷೆ ಥರ್ಡ್ ಲ್ಯಾಂಗ್ವೇಜ್ ಟೀಚರ್. ನಾನು
ಅವರು ಹಿಂದಿ ಟೀಚರ್ ಹೈಸ್ಕೂಲಲ್ಲಿ.
ನಿಜಕ್ಕೂ ಕೂಡ. ಯಾಕಂತಂದ್ರೆ ಮೇಡಮ್, ಇವತ್ತು ನಾವು ಕಲಿಸ್ತಕ್ಕಂಥ ಭಾಷೆನೇ ಹೆಂಗಿದೆ, ಯಾಕಂದ್ರೆ ದಕ್ಷಿಣ ಭಾರತ ದಕ್ಷಿಣ ಕರ್ನಾಟಕದೊಳಗಡೆ ಹಿಂದಿ ಅಷ್ಟೊಂದು ಯೋಗ್ಯವಾಗಿಲ್ಲ. ಅಂತದ್ರೊಳಗಡೆ ಬಹಳಷ್ಟು ಮಕ್ಕಳನ್ನ ತಿದ್ದಿ ಬುದ್ಧಿ ಏನು ಮಾಡಿ ಯಾವಾಗ ಅಂತಂದ್ರೆ 8ನೇ ಕ್ಲಾಸ್ಗೆ ನಮ್ದು ಜನನ ಆಗ್ತದೆ ಹಿಂದಿ ಭಾಷೆದು, 10ನೇ ಕ್ಲಾಸ್ಗೆ ಮರಣ, ಅಲ್ಲಿಗೆ ಕ್ಲೋಸ್ ಅದ್ರದ್ದು ಅಂತ ಇದ್ರೊಳಗಡೆ ನಾವು ಓದಿಸ್ತಾ ಇದೀವಿ. ಹೌದು ಮಕ್ಕಳನ್ನ, ಯಾಕಂದ್ರೆ PUC Hindi ಇಲ್ಲ ಈ ಕಡೆ, ಆದ್ರೆ ನಮ್ ಕಡೆ ಹಂಗಿಲ್ಲ. ನಾನು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ನಮ್ ಕಡೆ ಹೆಂಗಿದೆ ಅಂತಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಹಿಂದಿ ಶುರು ಆದ್ರೆ MA ವರೆಗೂ ನಾವು ಹಿಂದಿನೇ ಓದಿದೀವಿ. ಇಂಥದ್ರೊಳಗಡೆ ಯಾಕಂತಂದ್ರೆ ನಿಜಕ್ಕೂ ಕೂಡ ಮೇಡಮ್ ನಿಮ್ಮ ಕೈ ಒಳಗಡೆ ಕಲಿತಂತ ಎಲ್ಲಾ ವಿದ್ಯಾರ್ಥಿ ವೃಂದವು ಕೂಡ ತುಂಬಾ ಚೆನ್ನಾಗಿದೆ. ಅವಾಗ ಅವಾಗ ಬರ್ತಿರ್ತಾರೆ. ನಿಮ್ಮಂತ ಸೌಮ್ಯ ಸ್ವಭಾವದ ಒಬ್ಬ ಶಿಕ್ಷಕಿಯನ್ನ ಕಂಡಂತ ನಮ್ಮ KPS ಶಾಲೆ ಕಡೆಯಿಂದ ನಮ್ಮೆಲ್ಲ KPS ಬಳಗದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮೇಡಮ್. ನಿಜಕ್ಕೂ ಕೂಡ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳನ್ನ ತುಂಬಾ ದೂರದಿಂದ ಬರ್ತಿದ್ರು ಅವರೆಲ್ಲ. ಯಾಕಂತ ನಾವಂತೂ ಓಡಾಡಕ್ಕಾಗಲ್ಲ, ತುಂಬಾ ದೂರದಿಂದ ಬಂದು ನೆಲೆ ನಿಂತಿದೀವಿ ಇಲ್ಲಿ. ಅವ್ರು ತುಂಬಾ ದೂರದಿಂದ ಇಲ್ಲಿ ಓಡಾಡ್ತಿದ್ರು ತುಮಕೂರಿಂದ. ಇವತ್ತು ಜಾಬ್ ಹತ್ತಕ್ಕಿಂತ ಮುಂಚೆ ಜೀವನ ಬೇರೆ ಇರ್ತದೆ, ಹತ್ಬೇಕು, ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತಕ್ಕಂಥದ್ದು. ಹತ್ತಿದ ಮೇಲೆ ಬೇರೆ ಇರ್ತದೆ, ಮುಗಿಯುವಂತ ಟೈಮಲ್ಲಿ ಇರ್ತಕ್ಕಂಥ ಭಾವನೆಗಳು, ಫೀಲಿಂಗ್ಸ್ಗಳೇ ಬೇರೆ ಇರ್ತವೆ. ಇಷ್ಟು ದಿನ ಇರ್ತಕ್ಕಂಥ ಬಿಸಿ ಶೆಡ್ಯೂಲ್ ಈಗ ಇರಲ್ಲ, ನಿಧಾನವಾಗಿ ಒಂದೊಂದೇ ಕಡಿಮೆ ಆಗ್ತಾ ಹೋಗ್ತದೆ. ಬೆಳಗ್ಗೆ 9 ಗಂಟೆಗೆ ಸ್ಕೂಲ್ಗೆ ರೆಡಿ ಆಗ್ಬೇಕಾಗಿಲ್ಲ, ಆರಾಮಾಗಿ 10 ಗಂಟೆವರೆಗೂ ನಿದ್ದೆ ಮಾಡ್ಬೋದು, ಆ ಊಟ ತಿಂಡಿಗಳನ್ನ ಇರ್ಬೋದು. ಆದ್ರೆ ಜೀವನ ಹೆಂಗಿದೆ ಅಂತಂದ್ರೆ ವಿದ್ಯಾರ್ಥಿಗಳೇ, ಯಾವುದೂ ಕೂಡ ಬಂಧುಗಳೇ, ಯಾವುದೂ ಕೂಡ ಅತಿಯಾದ್ರೂ ಕೂಡ ಅದು ಏನಾಗುತ್ತದೆ, ಅಮೃತವು ವಿಷ ಆಗ್ತದೆ ಅಂತಕ್ಕಂಥದ್ದೇ. ನಾವು ಹೇಳಿದ್ರಲ್ಲ ಶಶಿಕುಮಾರ್ ಅವರು, after 40 is everything is balancing, ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿರ್ಬೇಕು. ಅತಿ ಕಡಿಮೆ ಆಗಬಾರ್ದು, ಅತಿ ಹೆಚ್ಚಾಗಬಾರ್ದು. ಬಹಳಷ್ಟು ಏನಪ್ಪಾ ಅಂತಂದ್ರೆ ಸುಂದರವಾದಂತಹ ಈ ಒಂದು ಗಳಿಗೆ ಒಳಗಡೆ ನಿಮ್ಮ ಇದು ಬೀಳ್ಕೊಡುವ ಸಮಾರಂಭ ನಡೀತಾ ಇದೆ. ಏನು ಒಂದು ವಿಷಾದನೀಯ ಮಾತಂತಂತಂದ್ರೆ, KPS ಒಳಗಡೆ ಇರಬೇಕಾದಂತಹ ಸಂಖ್ಯೆ ಬಹಳಷ್ಟು ಇದ್ರೂ ಕೂಡ ಒಬ್ಬೊಬ್ಬರೇ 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 ಇಲ್ಲಿಂದ ಏನಾಗ್ತಾ ಇದಾರೆ ಅಂತಂದ್ರೆ ನಿರ್ಗಮನ ಹೊಂದ್ತಾ ಇದ್ದಾರೆ.
ಹೋಗ್ತಾ ಇದ್ದಾರೆ.
ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ KPS ಶಾಲೆ ಒಳ್ಳೆ ಒಳ್ಳೆ ಶಿಕ್ಷಕರನ್ನ ಕಾಣ್ಬೇಕು ಅಂತಕ್ಕಂಥ ಆಸೆ ನಮ್ಮಲ್ಲಿದೆ. ಇಂಥದ್ರೊಳಗಡೆ ಮೇಡಮ್ ಅವರು ಒಂದು ನಿಜಕ್ಕೂ ಕೂಡ ನಿಮ್ಮ ಮುಂದಿನ ಜೀವನ ಮೇಡಮ್ ಆರೋಗ್ಯಕರವಾಗಿರ್ಲಿ, ನಿಮ್ಮ ಎಲ್ಲಾ ಬಂಧು ಬಳಗ ಮಿತ್ರರು ಎಲ್ಲರೂ ಕೂಡ ಸಂತೋಷವಾಗಿರಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅರಿದಡೆ ಶರಣ ಮರದಡೆ ಮಾನವ ಕಾಯಕವೇ ಕೈಲಾಸ ಎಂದು ಸಾರಿದ ನನ್ನ ಬಸವನವರ ಪಾದಗಳಿಗೆ ಕೊಡಮುಡುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
ಅದು ಇವತ್ತು ಅವರನ್ನು ನೆನೆಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಮೇಡಮ್ನವ್ರ ಬಗ್ಗೆ ನಾನು ತಿಳ್ಕೊಂಡ ಹಾಗೆ 35 ವರ್ಷಗಳ ಸೇವೆಯನ್ನು ಸಲ್ಲಿಸಿ ಶಿಕ್ಷಕರ ವೃತ್ತಿನಲ್ಲಿ, ಜೊತೆಗೆ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ತುಂಬ ಸರಳವಾಗಿ ಅವರು ಎಲ್ಲರ ಜೊತೆ ಅನ್ಯೋನ್ಯವಾಗಿ ಹೊಂದಾಣಿಕೆಯನ್ನು ಮಾಡಿಕೊಂಡು ಮಕ್ಕಳ ಜೊತೆಯೂ ಸಹಿತ ಏನು ಅವ್ರಿಗೆ ಕಲಿಸ್ಬೇಕು ಅಂಥದ್ದನ್ನು ಸಕ್ರಿಯವಾಗಿ ಅವರ ಕೈಲಾದಷ್ಟು ಶಕ್ತಿ ಮೀರಿ ಅವರು ಬೋಧನೆಯನ್ನು ಮಾಡುವ ನಿಟ್ಟಿನಲ್ಲಿ ಮಕ್ಕಳಿಗೆ ಸಹಕಾರಿಯಾಗಿ ಮತ್ತು ಒಡನಾಡಿಗಳಿಗೂ ಸಹಿತ ಸರಳ ಸ್ವಭಾವದೊಂದಿಗೆ ಅವರು ವೃತ್ತಿಯ ಜೀವನವನ್ನು ನಡೆಸ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಅವರಿಗೆ 60 ವರ್ಷ ತುಂಬಿ ಇನ್ನೂ 2 ದಿವಸ 3 ದಿವಸ ಇದೆ, ಇನ್ನು 31 ಸೋಮವಾರದವರೆಗೂ ಸಹಿತ ಅವರ ವೃತ್ತಿಯ ಸೇವೆ ಇದೆ. ಆದರೆ ಮಧ್ಯದಲ್ಲಿ ರಜೆ ಬಂದಿರೋದ್ರಿಂದ ಅಡ್ವಾನ್ಸ್ ಆಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾಗ ನಮಗೂ ಸಹಿತ ಅವರ ಆತ್ಮೀಯರಾದರು. ನಾವು ಇವತ್ತು ತುಂಬ 4 ದಿನಗಳಿಂದ ನಿದ್ದೆನೂ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಆ ಒಂದು ಉತ್ತಮ ಒಳ್ಳೆಯ ಕೆಲಸದಲ್ಲಿ ಇವತ್ತು ತೊಡಗಿಸ್ಕೊಂಡಿದ್ವಿ. ಆ ಶಿಕ್ಷಕರಿಗೆ ಏನು ಸಮಸ್ಯೆ ಇತ್ತು, ಹಣದ ಕೊರತೆ ಇತ್ತು ನಮ್ಮಲ್ಲಿ. 1.5 ಕೋಟಿ ಹಣವನ್ನು ನಾವು ನಿನ್ನೆ 4 ಗಂಟೆಯಲ್ಲಿ ನಿನ್ನೆ ಹೋಗಿರಲಿಲ್ಲ ನಾನು, ಆದರೂ ಅಲ್ಲಿ ಸ್ವಲ್ಪ ತೊಡಕಾಯಿತು. ಆ ನಿಟ್ಟಿನಲ್ಲಿ ಮತ್ತೆ ನಾನು 12 ಗಂಟೆಗೆ ಬೆಂಗಳೂರಿಗೆ ಹೋಗಿ 4:30ನಲ್ಲಿ ಜಾಫರ್ ಸರ್ ಹತ್ರ ಮಾತಾಡಿ, ಅಂದರೆ ನಮಗೆ ತುಂಬ ಶಾಸಕರು ಸಪೋರ್ಟ್ ಮಾಡಿದ್ರು. ನಮಗೆ ಒಂದು ನಮಗೇನೆ 1.5 ಕೋಟಿ ಹಣವನ್ನು ಸಪ್ರೇಟು ಅವರು ಅಜೆಂಡಾ ಮಾಡಿ ಅದನ್ನು ನಮಗೆ ಸ್ಯಾಂಕ್ಷನ್ ಮಾಡಿದರು. ಅದ್ರ ಜೊತೆಗೆ ಶಾಪುರದವ್ರದ್ದು ಒಂದು 7 ಕೋಟಿ ನಿಟ್ಟಲ್ಲಿ ಹಣ ಬಂತು. ಬಂದಮೇಲೆ ಇವತ್ತೆಲ್ಲರಿಗೂ ಸಹಿತ ಅರಿಯರ್ಸ್ ಇರ್ಬೋದು ಮತ್ತು ಹಬ್ಬದ ಮುಂಗಡ ಹಣವನ್ನು ಬಿಲ್ ಕೊಟ್ಟಿದ್ದೇವೆ. ಇನ್ನೊಂದು ಬಿಲ್ಲು ಪಾಸ್ ಆಗ್ತಿತ್ತು, ಗೋವಿಂದರಾಜ್ ಅವರು ಅಲ್ಲೇ ಬಿಟ್ಟು ಮೇಡಮ್ನವರ ಕರೆದಿದ್ದಕ್ಕೋಸ್ಕರ ಒಬ್ಬರನ್ನ ಬಿಟ್ಟು ಅದು ಮಿಸ್ ಅಂತೇಳಿ ಒಂದು 3-4 ದಿನ ಹಿಂದ್ಗಡೆ ಬಂದ್ವಿ. ಆ ನಿಟ್ಟಿನಲ್ಲಿ ನಮ್ಮ ಮೇಡಮ್ನವರು ಮತ್ತು ನಮ್ಮ ಶಿಕ್ಷಕರಿಗೆ ಏನು ಇವತ್ತು ಸೌಲಭ್ಯ ಇತ್ತು ಅದೆಲ್ಲ ಆಗ್ತಿದೆ ಅಂತ ಅದ್ರ ಜೊತೆಯಲ್ಲಿ ತಿಳಿಸ್ತಾ, ಇಷ್ಟೊಂದು ಸೇವೆಯನ್ನು ಮಾಡಿ ಆರೋಗ್ಯಕರವಾಗಿ ನಗುನಗ್ತಾ ಖುಷಿಯಾಗಿ ಯಾವತ್ತೂ ನಾವು ನೋಡಿ ಟೀಚರ್ ಆಗಿದ್ದವರು ನಾವು ವೃತ್ತಿ ನಿವೃತ್ತಿಯನ್ನು ಹೊಂದಂಥ ಸಂದರ್ಭದಲ್ಲಿ ಖುಷಿ ಖುಷಿಯಾಗಿ ಆರೋಗ್ಯವಾಗಿದ್ದೇನೆ, ಅದು ನಾವು ಸೇವೆಯನ್ನು ಮಾಡಿದ್ದಕ್ಕೆ ಸೌಭಾಗ್ಯ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ನಮಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಮೇಡಮ್ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಅವರ ನಿವೃತ್ತಿ ನಂತರದಲ್ಲಿ ಏನು ಅವ್ರ ಕೆಲಸಗಳಿರ್ತದೆ ಕಚೇರಿನಲ್ಲಿ ಅವನ್ನೆಲ್ಲರೂ ಒಂದು ಇನ್ಸ್ಪೆಕ್ಷನ್ಗೆ ಹೇಳಿದರು, ಅದನ್ನು ಸಹಿತ ಡೇಟ್ ಹಾಕಿಸ್ಕೊಡ್ಬೇಕು ಅಂತ.
ಪುತ್ತೂರು KPS ಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ನಿವೃತ್ತಿ ಅಂಚಿನಲ್ಲಿ ನಿವೃತ್ತಿ ಕೊನೆಯ ದಿನಗಳನ್ನು ಕಾಣ್ತಾ ಇರ್ತಕ್ಕ ಸಂದರ್ಭದಲ್ಲಿ ಒಂದು ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಿ ಕಾರ್ಯಕ್ರಮನ ವ್ಯವಸ್ಥೆ ಮಾಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಗೌರವಾನ್ವಿತ ನಿವೃತ್ತ ಶಶಿರೇಖಾ ಮೇಡಮ್ ರವರು ಹಾಗೂ ಅವರ ಪತಿಯವರು, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸ್ನೇಹಿತರು ವಂದೇ ಮಾತೃ ಟ್ರಸ್ಟ್ನ CRPಗಳಾದಂಥ ನರಸಯ್ಯನವರೇ, ಹಾಗೂ ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನನ್ನ ಸಹೋದ್ಯೋಗಿ ಮಿತ್ರರೇ, ಬಹುಶಃ ಈ ದಿನಗಳನ್ನು ನಾವೆಲ್ಲರೂ ಕಾಣ್ತೇವೆ. ಶಶಿರೇಖಾ ಮೇಡಮ್ ರವರು ನಿರಂತರವಾಗಿ 30-35 ವರ್ಷಗಳ ಕಾಲ ನಿರಂತರ ಸೇವೆಯನ್ನು ಸಲ್ಲಿಸ್ತಾ ಬಂದರೆ, ಅವರ ಕುಣಿಗಲ್ GKBMS ಶಾಲೆಯಲ್ಲಿ ಕೆಲಸ ಮಾಡುವಾಗಲೇ ನನಗೆ ಆತ್ಮೀಯರಾಗಿದ್ದರು. ಅವರು ನಮಗಿನ ಹಿರಿಯರಿದ್ರು ಕೂಡ ನಮ್ಮ ಹತ್ರ ಯಾವತ್ತೂ ನಾವು ದೊಡ್ಡವರು, ನಾವು ಸೀನಿಯರ್ ಅನ್ನೋ ಮಾತಿನಲ್ಲಿ ಯಾವತ್ತೂ ನಾವು ಕಾಣಲೇ ಇಲ್ಲ.
ಸೌಜನ್ಯ, ಸಹನಾಮೂರ್ತಿ, ಆ ಥರ ವ್ಯಕ್ತಿತ್ವವನ್ನು ನಾವು ಕಂಡಂಥದ್ದು. ಬಹುಶಃ ಅವರು ಜೋರಾಗಿ ಮಾತಾಡಿದ ನಾನು ಎಲ್ಲೂ ಗಮನಿಸ್ತಾ ಇಲ್ಲ. ಅಲ್ಲಿ GKPS ಅಂತ ದೊಡ್ಡ ಶಾಲೆಯಲ್ಲಿ ಇದ್ರೂ ಕೂಡ ಅಲ್ಲಿ ಮಕ್ಕಳ ಸಂಖ್ಯೆ ಇಲ್ಲಿಗಿನ ಜಾಸ್ತಿ ಇದೆ ಅಂತ ಕೇಂದ್ರ ಶಾಲೆಯಲ್ಲಿ ಕೆಲಸ ಮಾಡುವ ಕೂಡ ಅವರು ಯಾವತ್ತೂ ಜೋರಾಗಿ ಮಾತಾಡಿದ್ ನಾನು ನೋಡಲೇ ಇಲ್ಲ. ಒಳ್ಳೆ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಸುದೀರ್ಘ ನಿರಂತರ ಮಕ್ಕಳ ಜೊತೆ ಒಡನಾಟವನ್ನು ಇಟ್ಕೊಂಡು ನನ್ನ ಕಾಯಕವೇ ಕೈಲಾಸ ಅಂತೇಳಿ ಶಿಕ್ಷಣ ವೃತ್ತಿಯನ್ನ ಒಪ್ಕೊಂಡು ಕೆಲಸ ಮಾಡಿದಂಥ ಟೀಚರ್ ಯಾರಾದ್ರೂ ಶಶಿರೇಖಾ ಮೇಡಮ್ ಅವರು. ಅವ್ರಿಗೊಂದು ಜೋರು ಚಪ್ಪಾಳೆ ಮೂಲಕ ಧನ್ಯವಾದ ಹೇಳ್ಬೋದು. ಹಾಗಾಗಿ ಅವರು ಕೊನೆಯ ದಿನಗಳನ್ನು ಬಹುಶಃ ಅವ್ರು ಸಿಟಿನಲ್ಲೇ ಕಳೀತೀನಿ ಅಂತ ಭಾವಿಸ್ಕೊಂಡಿದ್ರು. ಅವರು ಅನಿವಾರ್ಯವಾಗಿ ನಮ್ಮ ಅಮೃತೂರು KPS ಶಾಲೆಗೆ ಬಂದರು. ಬಂದಂಥ ಸಂದರ್ಭದಲ್ಲಿ ಅವರು ಇಲ್ಲಿಗ ಹೆಚ್ಚುವರಿಯಾಗಿ ಶಿಕ್ಷಕರಾಗಿ ಬಂದಾಗಲೂ ಕೂಡ ನನಗೆ ಅಂದರು, ಅಲ್ಲಿ ಹೆಂಗಪ್ಪ ಹೇಗೆ ಅಂತ ನಮಗೆ ಕೇಳಿದ್ರು. ಇಲ್ಲ ಬನ್ನಿ ಮೇಡಮ್, ನೀವು ಆರಾಮಾಗಿ ಕೆಲಸ ಮಾಡ್ಬೋದು ಅಂತ ಹೇಳಿ ಇಲ್ಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ನಿರ್ವಹಿಸಿದ್ರು. ಬಹುಶಃ ಅನಿವಾರ್ಯ ಕಾರಣದಿಂದ ಅವರು ಕಳೆದ ವರ್ಷ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಯವನ್ನು ಕಂಡ್ರು. ಆದರೂ ಕೂಡ ಅದನ್ನ ಜಯಿಸಿ ಆರೋಗ್ಯವಾಗಿ ಈಗ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ನಿವೃತ್ತ ಜೀವನ ಸುಖಕರವಾಗಿರ್ಲಿ, ಅವರು ದೇವರು ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡ್ತಾ ಹೋಗ್ಲಿ. ನಿವೃತ್ತ ಜೀವನ ನಂತರ ಆರೋಗ್ಯನೇ ಇಂಪಾರ್ಟೆಂಟು. ಇದುವರೆಗೂ ಏನಾಗುತ್ತೆ, ಓಡಾಡ್ಕೊಂಡಿರ್ತೀವಿ. ವೃತ್ತಿ ಜೀವನದಲ್ಲಿ ಏನಾಗುತ್ತೆ, ಮಕ್ಕಳ ಜೊತೆ ಕಾಲ ಕಳೀತೀವಿ, ಇಲಾಖೆ ಜೊತೆ ಸಂಬಂಧ ಇಟ್ಕೊಳ್ತೀವಿ, ಕಾಲ ಕಳೀತೀವಿ. ಹಾಗಾಗಿ ಬೇರೆ ಸ್ಟ್ರೆಸ್ ನಮ್ಮ ಹತ್ರ ಬರಲ್ಲ. ನಿವೃತ್ತಿ ಆದ್ಮೇಲೆ ಒಂದ್ ಕಡೆ ಸ್ಟೇ ಆಗ್ಬಿಡ್ತೀವಿ. ಆ ಸ್ಟೇ ಆದಾಗ ಸ್ವಲ್ಪ ಒತ್ತಡಗಳು ಅವು ಇವು ಆಗ್ತವೆ. ಅದನ್ನ ನಿಭಾಯಿಸ್ತಕ್ಕಂಥ ಶಕ್ತಿ ದೇವರು ಅವ್ರು ಕೊಡ್ಲಿ. ನಿಮ್ಮ ಸೇವೆ ಅನುಭವ ಮತ್ತೆ ನಮ್ಮ KPS ಶಾಲೆ ಅಂತ ಹಾಗೆ ಸಂಪರ್ಕ ಇರಲಿ ಮೇಡಮ್. ಹಾಗಾಗಿ ಇಲ್ಲಿ ಏನು ಯುವ ಟೀಚರ್ಸ್ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ನಿಮ್ಮ ಮಾರ್ಗದರ್ಶನ ಹಾಗೆ ಮುಂದುವರಿಸ್ಕೊಳ್ತಾ ನಮ್ಮ ಶಿಕ್ಷಣದ ಜೊತೆಗೆ ನಿರಂತರ ಸಂಪರ್ಕವನ್ನು ಇಟ್ಕೊಂಡು ನಿಮ್ಮ ನಿವೃತ್ತ ಜೀವನವನ್ನ ಕಳೀರಿ, ನಿಮ್ಗೆ ಶುಭವಾಗ್ಲಿ ಅಂತ ಹಾರೈಸ್ತಾ ನಾನು.
ನಮ್ಮ ಶಶಿರೇಖಾ ಮೇಡಮ್ ರವರಿಗೆ ಇವತ್ತು ಬೀಳ್ಕೊಡುಗೆ ಸಮಾರಂಭವನ್ನ ಹಮ್ಮಿಕೊಂಡಿದ್ದೇವೆ.
ಅದೇ ಜೀವನ ಇತ್ತೀಚೆಗೆ ಇಲ್ಲ.
ಅದು ತುಂಬಾ ವಿಷಾದನೀಯ ಅಂತ ಅನ್ಸುತ್ತೆ.
ಕೊಟ್ಟರೆ ಸರಿ
ನನ್ಗೆ ಪಾಠ ಕಲಿಸಿದಂತಹ ನಮ್ಮ ಟೀಚರ್ಗಳು ಬಹಳ ಜನ ಇಲ್ಲಿದ್ದಾರೆ, ಅವ್ರಿಗೆಲ್ಲರಿಗೂ
ಒಟ್ಟ ಕಾಯ್ಕೊಂಡಿದ್ವಿ ಚೆನ್ನಾಗಿ, ಕಾಯ್ಕೊಂಡಿದ್ದು ಮಾಡಿದ್ವಿ ಅಲ್ವಾ?
ಯಾಕೆ ನೀವು ಯಾವ ಥರ ಹೇಳ್ತೀರಿ?
ಶಿರಸ ವಹಿಸಿ ನಮಸ್ಕರಿಸ್ತೇನೆ.
ಇಬ್ಬರು ಕ್ಯಾಂಡಿಡೇಟ್ ಸೋಲ್ಸಿದ್ರು ಆಯ್ತಲ್ಲ, ಎಷ್ಟು ದಿನ ಕಾಯ್ಕೊಂಡಿದ್ವಿ.
ಮತ್ತೆ ಇಲ್ಲಿ ಹೇಳ್ಬೇಕು ಅಂದ್ರೆ, ನಾನು ನಮ್ಮುಟ್ಟೂರು ಆಗಿದ್ರು ಸಹ ನಾನು ಇಲ್ಲಿ ಕೆಲಸ ಮಾಡೋದು ತುಂಬಾ ಸುಲಭವಾಗಿರ್ಲಿಲ್ಲ, ತುಂಬಾನೇ ಕಷ್ಟ ಆಗಿತ್ತು.
ನಾವು ಯಾಕಂದ್ರೆ ನಿಮ್ಮ ಹೋಬ್ಳಿ ಮಿಸ್ ಮಾಡ್ಕೋಬಾರ್ದು. ಅದು ನಮ್ಮ
ಇರಲಿ ಇರಲಿ.
ಅದಾದ್ಮೇಲೆ ನಮ್ಮ ಶಶಿರೇಖಾ ಮೇಡಮ್ ರವರು ಮುಖ್ಯ ಶಿಕ್ಷಕರಾದ್ಮೇಲೆ ಪ್ರಭಾರಿ ಮುಖ್ಯ ಶಿಕ್ಷಕರಾಗ್ತಾರೆ. ಅವತ್ತಿನಿಂದ ನಮ್ಗೆ ಅತಿಥಿ ಶಿಕ್ಷಕರಂದ್ರೆ ಎಲ್ಲೋ ನಮ್ ತರಾನೇ, ನಮ್ಮ ಟೀಚರ್ ತರಾನೇ, ನಮ್ಮ ಶಿಕ್ಷಕರಲ್ಲಿ ಒಬ್ಬರು ಅಂತ ಭಾವಿಸಿ ನಮ್ಗೊಂದು ಸ್ಥಾನಮಾನವನ್ನ ಅವಾಗಿನಿಂದ ನಮ್ಗೆ ಶುರು ಆಯ್ತು ಅಂದ್ರೆ ಏನು ತಪ್ಪಾಗ್ಲಾರ್ದು.
ಟೀಮ್ ಸೋಲ್ ಟೀಮ್ ಸೋಲ್ಬಾರ್ದು.
ಅಷ್ಟು ನಮ್ಗೆ ಸ್ಥಾನಮಾನ ಎಲ್ಲಾನು ಕೊಟ್ಟಂತ ನಮ್ಮ ಶಶಿರೇಖಾ ಮೇಡಮ್ ರವರಿಗೆ ನಮ್ ತುಂಬ ಹೃದಯದಿಂದ ನಾವು ಅತಿಥಿ ಶಿಕ್ಷಕರ ಕೆಲಸ ಮಾಡಿದಂತ ನಾನು ಮತ್ತೆ ನನ್ನ ಕೊಲೀಗ್ ರೇಖಾ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅವ್ರಿಗೆ ಅರ್ಪಿಸ್ತೇನೆ. ಮತ್ತೆ ಹೇಳ್ಬೇಕು ಅಂದ್ರೆ ಶಾಂತಿ ಮೂರ್ತಿ ಎಲ್ಲಾರು ಹೇಳ್ತಾರೆ, ನಾನು 4ರಿಂದ 5 ವರ್ಷ ಇತ್ತು ಇಲ್ಲಿಗೆ ಅವ್ರ ಜೊತೆ ನಾನು ಕೆಲಸ ಮಾಡೋಕ್ ಶುರು ಮಾಡಿ. ಶಾಂತಿ ಮೂರ್ತಿನೇ ಸರಿ, ನಾವಾದ್ರೆ ಮಕ್ಳಿಗೆ ಯಾಕಪ್ಪ ಹಿಂಗಾಡ್ತೀಯ ಅಂತ ಒಂದ್ ಸ್ವಲ್ಪ ಗದ್ರದ್ರು ಗದ್ರತ್ತೀವೇನೋ, ಮೇಡಮ್ ಒಂದ್ ಇನ್ನೊಂದು ಗದ್ರಿರೋದ್ ನೋಡಿಲ್ಲ, ಕೋಪ ಮಾಡ್ಕೊಂಡಿರೋ ದಿನನೂ ನಾವು ನೋಡಿಲ್ಲ. ಇಂಥ 35 ವರ್ಷ ಸುದೀರ್ಘ ಒಂದು ಸೇವೆಯಲ್ಲಿ ಅವ್ರಿಗೆ ತುಂಬಾ ಯಶಸ್ಸು ಸಿಕ್ಕಿದೆ ಅಂತ ಭಾವಿಸ್ತಾ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಆಶಯವನ್ನು ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮ ಶಶಿರೇಖಾ ಮೇಡಮ್. ಯಾಕಂದರೆ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನಾವು ಶಶಿರೇಖಾ ಮೇಡಮ್ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳನ್ನ, ಚರ್ಚೆಗಳನ್ನ, ಆಲೋಚನೆಗಳನ್ನ ಗಮನಿಸಿದ್ದೇನೆ. ಎಸ್, ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆ ಈ ರೀತಿ ಮಾಡೋಣ, ನಮ್ಮ ಮಕ್ಕಳು ಈ ರೀತಿ ಇದ್ದಾರೆ, ಆ ಕಾರ್ಯಕ್ರಮವನ್ನು ಈ ಮಕ್ಕಳನ್ನ ಬಳಸ್ಕೊಳ್ಳೋಣ, ನಾವೆಲ್ಲರೂ ಕೂಡ ಕಷ್ಟಪಟ್ಟು ಮಾಡಿದ್ರೆ ಈ ಒಂದು KPS ಶಾಲೆನ ಒಂದು ಉನ್ನತ ಹಂತಕ್ಕೆ ತಗೊಂಡು ಹೋಗ್ಬೋದು ಅಂತ ಹೇಳಿ ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿದ್ವಿ. ಮೀಟಿಂಗ್ನಲ್ಲಿ ಬಹಳ ಮಾತನಾಡಿ ಬೇರೆಯವರು ತಗೊಳ್ಳುವಂಥ ನಿರ್ಧಾರಕ್ಕೂ ಕೂಡ ಅವರು ಬಹಳಷ್ಟು ಒಪ್ಕೊಂಡಿದ್ದಾರೆ. ಎಸ್, ನಾನು ಮಾತಾಡ್ತಿರೋದು ಕರೆಕ್ಟು, ಇದು ತಪ್ಪಿರ್ಬೋದು, ನೀವು ಹೇಳ್ತಾರೋದು ಸರಿ ಇದೆ. ಈ ಗುಣ ಇದ್ದಾಗ ಮಾತ್ರ ನಾವು ನಮ್ಮ ಒಂದು ಶಿಕ್ಷಣ ವ್ಯವಸ್ಥೆನ ಅಥವಾ ನಾವು ಕೆಲಸ ಮಾಡುವಂತಹ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ. ಯಾರಿಗೂ ಕೂಡ ಮೆಚ್ಚಿಸ್ಕೊಂಡು ಮೆಚ್ಚಲಿ ಬೇರೆಯವರು ಅನ್ನುವಂಥ ರೀತಿ ಕೆಲಸ ಮಾಡಿದ್ರೆ ಖಂಡಿತ ನಾವು ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಶಿವಾಚಾರ್ಯ ಸ್ವಾಮೀಜಿ ಹೇಳ್ತಾರೆ, ಸಾಧನೆ ಮಾತನಾಡೋ ಶಕ್ತಿ ನಮಗಿರಬಾರ್ದು, ನಮ್ಮ ಸಾಧನೆ ಮಾತನಾಡಿ ತೋರಿಸ್ಬೇಕು ಅನ್ನುವಂಥ ಆಶಯ ತೆಗೆದುಕೊಂಡಂಥದ್ದು ನಮ್ಮ ಶಿಕ್ಷಕರು. ಹಾಗಾಗಿ ಬಹಳ 35 ವರ್ಷಗಳ ಕಾಲ ಒಬ್ಬ ಶಿಕ್ಷಕಿಯಾಗಿ ಸಾವಿರಾರು ಮಕ್ಕಳ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬಹಳ ಒಂದು ಒಳ್ಳೆಯ ಸಂಗತಿ, ದೇವರು ಅವರಿಗೆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ. ಸೊ ಇನ್ನು ಮುಂದಿನ ಜೀವನದಲ್ಲಿ ಎಲ್ಲ ಆಧ್ಯಾತ್ಮಿಕವಾಗಿ ನಾನು ಎಲ್ಲ ಭಗವಂತನಲ್ಲಿ ನಮಸ್ಕಾರ ಮಾಡ್ಕೊಳ್ತಾ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಇಂಥ ಒಬ್ಬ ಒಳ್ಳೆ ಶಿಕ್ಷಕಿಯವರಿಗೆ ಆ ದೇವರ ಬೆಂಬಲ ಇರಬೇಕು, ಅವರ ಮುಂದಿನ ಜೀವನವೂ ಕೂಡ ತುಂಬಾ ಉತ್ತಮವಾಗಿರಬೇಕು, ಇದೇ ರೀತಿಯ ಒಳ್ಳೆತನದ ಮನಸ್ಸು ಮುಂದುವರಿಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಅವರ ಮುಂದಿನ ಜೀವನ ಯಶಸ್ಸು ತುಂಬಾ ಚೆನ್ನಾಗಿ ಸಾಗಲಿ, ಒಳ್ಳೆ ಐಶ್ವರ್ಯ ಮತ್ತೆ ಸಂಪತ್ತನ್ನು ಕೊಟ್ಟು ಆರೋಗ್ಯವನ್ನ ಕಾಪಾಡಿಕೊಂಡು ಕಾಯ್ಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ದೇವರನ್ನ ಬೇಡ್ಕೊಳ್ತಾ ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಸೇರಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.